Hi guys, welcome back to my YouTube channel. ಇವತ್ತು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಏನು ಮಾಡ್ತಾಯಿದ್ದೀವಿ ಅಂತಂದರೆ, ಅಡುಗೆ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಯಾರ್ಯಾರಂದರೆ ನಾನು ಮತ್ತು ನನ್ನ ಫ್ರೆಂಡ್ಸ್ ಇಬ್ಬರಿದ್ದಾರೆ, ಅವರು ಮತ್ತು ನಮ್ಮ ತಮ್ಮ. ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿದ್ದೀವಿ. ಮನೆಯಿಂದ ಬರಬೇಕಾದ್ರೆ ಒಲೆ ಕಟ್ಟಿಗೆ ಮತ್ತು ಇವತ್ತು Mutton ಮಾಡ್ತೀವಿ. Mutton ಮಾಡಬೇಕು, ಅದಕ್ಕೆ ಬೇಕಾಗಿರೋ ಐಟಮ್ ಎಲ್ಲ ಇಟ್ಕೊಂಡಿದ್ದೀವಿ ಆಲ್ಮೋಸ್ಟು. ಇನ್ನೊಂದು ಸ್ವಲ್ಪ ಐಟಮ್ ಇದೆ, ತರ್ಬ ಅದನ್ನು ತರಬೇಕು. ಕುಕ್ಕರು, Mutton ಎಲ್ಲ ರೆಡಿ ಇದೆ. ನನ್ನ ಫ್ರೆಂಡ್ ಒಬ್ಬ ವೆಯ್ಟ್ ಮಾಡ್ತಿದ್ದೀನಿ ನನ್ನ ಫ್ರೆಂಡಿಗೆ, ಅವ್ನು ಬಂದಮೇಲೆ ಇಲ್ಲಿಂದ ಹೊರಡ್ತೀವಿ. ಔಟ್ಡೋರ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ವೆದರ್ ಹೆಂಗಿದೆ ನೋಡಿ, ಮಳೆ ಬರೋ ಥರ ಇಲ್ಲದೇ ಇದ್ದರೆ ಔಟ್ಡೋರ್ ಮಾಡ್ತೀವಿ. ಮಳೆ ಬರೋ ಥರ ಇದ್ದರೆ ಔಟ್ಡೋರ್ ಮಾಡೋ ಮಾಡೋದಿಲ್ಲ, ಇಂಡೋರಲ್ಲಿ ಮಾಡ್ತೀವಿ. ನೋಡಿ ಗೈಸ್ ಹೇಗಿರುತ್ತೆ ನಮ್ಮ ವಿಡಿಯೋಸ್ ಎಲ್ಲ ಅಂತ, ಆಯಿತಾ? ಇದೇ ಇವತ್ತಿನ ನಮ್ಮ ಲೊಕೇಶನ್. ಇದು ನಮ್ಮ ಜೀನಿಶಾ ಇದು ರೂಮು. ಎಲ್ಲರೂ ಇವಾಗ ಆಶು ಮತ್ತು ಸಂದೀಪ್ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ರವಿ ಮತ್ತು ಸಂದೀಪ್ ಒಲೆ ಹೊತ್ತಿಸ್ತಾ ಇದ್ದಾರೆ. ಒಲೆ ಹೊತ್ತಿಸಿ ಸ್ಟಾರ್ಟ್ ಮಾಡ್ತೀವಿ ಒಂದೊಂದೇ ಕೆಲಸ. ನೋಡಿ ಹೇಗೆ ಹೊತ್ತಿಸ್ತಾರಂತ. ಇವನು ಒಲೆ ಹೊತ್ತಿಸಿದ್ದಾನೆ. ಒಲೆ ಕಷ್ಟ ಆಗ್ತಾ ಉಂಟು, ಎಲ್ಲ ಒಂಚೂರು ಚಂಡಿ ಚಂಡಿ ಇದೆ. ನಮ್ಮ ಸಂದೀಪ ಇವಾಗ ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡ್ತಾ ಇದ್ದಾನೆ. ಈರುಳ್ಳಿ ಟೊಮೊಟೊ. ಸಂದೀಪ ಟೊಮೊಟೊ ಆಯ್ತಾ? ಹಾಂ ಸಂದೀಪ ಒಳ್ಳೆ ಟೊಪ್ಪಿ ತೆಗಿಯ, ಕಾಣುದಿಲ್ಲ ಮುಖ ಸಂದೀಪನದ್ದು. ಏನೇನೇನ
ಎಂತ ಕೊಚ್ಚಿದಿಲ್ಲ ಸಂದೀಪ್.
ಸಂದೀಪ್ನಿಗೆ ಮದುವೆ ಆದ್ಮೇಲೆ ಟೆನ್ಷನ್ ಇಲ್ಲ ಅ- ಅಲ್ಲ ಸಂದೀಪ?
ಸಂದೀಪ್ಗೆ ಟೆನ್ಷನ್ ಇಲ್ಲ ಅಲ್ಲ, ಸಂದೀಪದ ಹುಡುಗಿಗೆ ಟೆನ್ಷನ್ ಇಲ್ಲ.
ಟೆನ್ಷನ್ ಇಲ್ಲ. ಏ ಬ್ರೋ, ಒಲೆ ಜೋರಾಗಿದೆ, ಕುಕ್ಕರಲ್ಲಿ ಇದು ತಗೊಂಡ್ ಬಾ. ಆಶು ಆಶು ಕುಕ್ಕರ್ ಅಲ್ತಿಲ್ಲ.
ಒಮ್ಮೆ ನಾಟಕ ಫೇಶಿಯಲ್ ಎಕ್ಸ್ಪ್ರೆಷನ್ ಕೊಡುದಿಲ್ಲ, ತಿಳಿಯೋದಲ್ಲ ಹಾಗೆ.
ಬೆಂಕಿ ತುಂಬಾ ಜಾಸ್ತಿ ಬರ್ತಾ ಉಂಟು ನೋಡು, ಅದಕ್ಕೆ ಬೇಗ ಇದ್ದುಕೊಂಡು ಬಾ, ಎಲ್ಲ ಕಟ್ಟಿಗೆ ವೇಸ್ಟ್ ಆಗ್ತದೆ. ಮತ್ತೆ ಕಟ್ಟಿಗೆ ತರ ತಂದದ್ದೇ ಇಷ್ಟು ಗಾಯ್ಸ್, ಆಗ್ತದೆ ಇಲ್ಲ ಗೊತ್ತಿಲ್ಲ ಎಂತ ಆಗ್ತದೆ ಅಂತ.
ಐಕೆ ಐಕೆ ಬನಲಿಗೆ ಪಾಡ್ದಕ್ಕೆ ಬ್ಯಾತದಲ್ಲ ಬಾಜನಿಗೆ.
ಹಾ Mutton ಎಲ್ಲರೂ ಒಂದೊಂದು ಕೆಲಸ ಮಾಡ್ತಿದ್ದಾರೆ, ನಾನು ಮಾತ್ರ ಏನು ಕೆಲಸ ಮಾಡ್ತಾ ಇಲ್ಲ. ನಾನು ಮಾಡ್ತೀನಿ ಆಮೇಲೆ. ಓಕೆ, ನಮ್ಮ ಸಂದೀಪ ಹೆವಿ ಕೆಲಸ. ಖುಷಿಲಿದ್ದಾನೆ, ಖುಷಿಯಲ್ಲಿ ಕಟ್ ಮಾಡ್ತಾ ಇದ್ದಾನೆ. ಈರುಳ್ಳಿ ಕಟ್ ಮಾಡುವಾಗ ಅವನ ಮುಖದ ಎಕ್ಸ್ಪ್ರೆಷನ್ ಎಲ್ಲರಿಗೂ ತೋರಿಸ್ತೀನಿ ಹೆಂಗಿರುತ್ತೆ ಅಂತ. ಇವನೇ ಕಟ್ ಮಾಡೋದು ಇವತ್ತು. ಆಯಿತು, ಕುಕ್ಕರ್ ಇಟ್ಟರು ನಮ್ಮ ಆಶು ಅವರು, ಕುಕ್ಕರ್ ಇಟ್ಟರು. ಇನ್ನೇನು ಸ್ಟಾರ್ಟ್ ಆಗುತ್ತೆ ಅಡುಗೆ. ನೋಡಿ, ನೀವು ಹಿಂಗೆ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ ಯಾರ್ಯಾರು ಮಾಡ್ಬೇಕಂತ ಅಂದ್ಕೊಂಡಿದ್ದೀರಿ, ಇದೇ ಥರ ಹೊರಗಡೆ ಎಲ್ಲಾದರೂ ಪ್ಲೇಸ್ ಇದ್ದರೆ ಮಾಡಿಬಿಡಿ. ಓಕೆ, ಆಶು ಆಯಿಲ್ ಹಾಕಿದ, ಆಯಿಲ್ ನಿಮಗೆ ಕಾಣ್ತಾ ಇಲ್ಲ.
ಸಂದೀಪ್ ಇಷ್ಟೇ ಮೂರು ಇದ್ರು ಈರುಳ್ಳಿ ಪಚಕ್ ಮಾಡ್ಕೊಂಡು.
ಸಂದೀಪ ಫಸ್ಟ್ ಈರುಳ್ಳಿ ಕಟ್ ಮಾಡಬೇಕಾ?
ನೀ ಹೇಳಿಲ್ಲಲ್ಲ ಏನಂಬೆ ಡಿಗ್ರಿ ದಾಲೆ ಎಗರ್ಪುಣ ಇಂಚ.
ಟೊಪ್ಪಿ ತೆಗಿಯ ಸಂದೀಪ, ನಿನ್ನ ಮುಖದ ಎಕ್ಸ್ಪ್ರೆಷನ್ ನೋಡುವ ಹೇಗೆ ಉಂಟಂತ. ಅಡಿಗೆ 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 Mutton
ವಿಡಿಯೋಗು.
ಇಜ್ಜಿ,
ವಿಡಿಯೋಗೋಸ್ಕರ ತುಂಬಾ ಸ್ಪೀಡಾಗಿ
ಏನ ಸ್ಕಿಲ್
ಅಂಚನ ಇಜ್ಜಿ,
ಕಟ್ ಮಾಡ್ತಾ ಇದ್ದಾನೆ.
ತಂದಿನ
ಅಂಚನ ಇಜ್ಜಿ.
ಸೈಕ್ ಸ್ಕಿಲ್. ಅಲ್ಲ ನೋಡ, ಅಲ್ಲ ನೋಡ, ಅಲ್ಲ ಹಾಕ ಸ್ಕಿಲ್ ನೋಡ ಅವನದ್ದು. ಫೋರ್ ಪೀಸ್ ಉದ್ದ ಎಂತ ಮಾಡ್ಬೇಕು?
ಈರುಳ್ಳಿಯನ್ನು ನಾವೀಗ ರೋಸ್ಟ್ ಮಾಡ್ತಾ ಇದ್ದೇವೆ ಆಯಿಲಿಗೆ ಹಾಕಿ. ಇನ್ನು ಮೆಣಸು ಟೊಮೊಟೊ ಎಲ್ಲ ಹಾಕ್ಲಿಕ್ಕುಂಟು.
ಮಂತ್ರದಲ್ಲ ಒಳ್ಳೆ ಮಾತ್ರ.
ನೋಡಿ, ತೋರ್ಸು ನೋಡಿ ಹೇಗಿದೆ, ಹೀಗಿದೆ ಇವಾಗ ಸದ್ಯಕ್ಕೆ. ಈಗ ನಾವು Mutton ಹಾಕ್ತಾ ಇದ್ದೇವೆ. ಆನಿಯನ್ ಆಯಿಲ್ ಆಯ್ತಲ್ಲ, ರೋಸ್ಟ್ ಮಾಡಿ ಆಮೇಲೆ Mutton ಹಾಕಬೇಕು. ಇವಾಗ ಅರಶಿನ ಹಾಕ್ತಾ ಇದ್ದೇವೆ.
ಅರಿಶಿಣಗೆ ಸಾವು.
ಒಂದೇನ ಅರಶಿನ ಅಲ್ಲ ಅಂತೆ, Ginger garlic paste.
Ginger garlic. Ginger garlic paste ಕಣ ಇದು.
ಹಾಂ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ವಿ. ಇವಾಗ ಹೀಗಿದೆ ಸದ್ಯಕ್ಕೆ. ಏ ಫ್ಲೇಮ್ ಜಾಸ್ತಿ ಮಾಡಬೇಕಾ? ಇದೆಂತ ಉಪ್ಪು?
ಆಶೀರ್ವಾದ್ ಉಪ್ಪು.
ಹಾಂ, ಆಶೀರ್ವಾದ್ ರುಚಿಗೆ ತಕ್ಕಂತೆ ಉಪ್ಪು ಹಾಕಬೇಕು. ಏ ಸಾಕಂತವ, ಜಾಸ್ತಿ ಆಗುದಿಲ್ವಾ? ಇದು ಅರಶಿನ.
ನೋಡಿ, ಈಗ ಈಗ ಅರಿಶಿಣ ಹಾಕ್ತೀವಿ ನೋಡಿ.
ಹ್ಞೂ, ಎಷ್ಟು ಸ್ಪೂನು? ಒಂದು ಸ್ಪೂನಾ? ಒಂದು ಸ್ಪೂನು ಅರಶಿನ ಹಾಕಿದ್ವಾ?
ಒಂದು ಅರ್ಧ ಸ್ಪೂನ.
ಅರ್ಧ ಸ್ಪೂನು. ಇವಾಗ ಟೊಮೊಟೊ ಹಾಕ್ತಿದ್ದೀವಿ.
ಬೋಡ ಬ್ರೋ.
ಇವಾಗ ಹೀಗಿದೆ ನಮ್ಮದು. ಎಲ್ಲ ಹಾಕ್ತೀಯಾ?
ಬೊಚ್ಚಿ.
ಪೂರ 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 ಪೂರ.
ಸಾಸು ಎಲ್ಲ ಹಾಕ್ಬೇಕು, ಎಲ್ಲ ಹಾಕ್ಬೇಕಂತೆ.
ಟೇಸ್ಟ್ ಆಯ್ತು.
ಈ ಅಷ್ಟು ಬೇಡ ಅಂತವ
ಪಾಡಿಯಾ ಸಂಧಿ ಪೂರ ಪಾಡ್ಲಿ.
ನಮ್ಮ ಆಶು ಹೇಳಿದಂತ ನಾವೆಲ್ಲ ಹಾಕ್ತಾ ಇದ್ದೇವೆ. ನೋಡುವ ಲಾಸ್ಟಿಗೆ ಹೇಗಿರುತ್ತೆ ಅಂತ.
ಪಂಜಿಜ್ಜತ.
ಬೇಯಿಸೊಪ್ಪೊಂದಿಲ್ಲ
ಅವಾಗ ಅಲ್ಲಿ ಲಡುಪ್ಪು.
ಅವು ಅದೇಗ ಬಾರ್ದು ಬಿಸಿ.
ಆತ ಅವೇ ಅಷ್ಟೆಲ್ಲ ಪಾಡಲ್ಲಿ, ಅದೆಲ್ಲ ಪಾಡಲ್ಲಿ ಸಂಧಿ.
ಲಾಸ್ಟ್ ಲಾಸ್ಟಿಗೆಲ್ಲ ಮಾಡು.
ಅವು ಇಪ್ಪು ಓಲಾಂಡಲ್ಲ.
ಈಗ ನಾವು ಇದು ಎಂತ ಇದು ಚಿಲ್ಲಿ ಹಾಕ್ತಾ ಇದ್ದೇವೆ, ಮೆಣಸಿನಕಾಯಿ, ಹಸಿ ಮೆಣಸಿನಕಾಯಿ ಹಾಕ್ತಾ ಇದ್ದೇವೆ.
ಹಸಿ ಮೆಣಸಿನ್ಕಾಯಿ.
ನಮ್ಮ ಸಂದೀಪನದ್ದು ರೆಸಿಪಿ ರೆಡಿ ಆಗ್ತಾ ಉಂಟು.
ಏ
ಈಗ ಆಲ್ಮೋಸ್ಟ್ ಅರ್ಧ ಆಯ್ತಾ ಆಶು? ಆಲ್ಮೋಸ್ಟ್ ಅರ್ಧ ಆಗಿದೆ, ಇನ್ನೊಂದು ಅರ್ಧ ಇದೆ. ಇದ್ರ ಜೊತೆ ಕಂಬೈನಿಗೆ ಏನು ಮಾಡಬೇಕು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ, ಅದನ್ನೆಲ್ಲ ಆಮೇಲೆ ಡಿಸೈಡ್ ಮಾಡಿ ಇದು ಆಗೋ ತನಕ ಒಂದು ಮುಕ್ಕಾಲು ಪರ್ಸೆಂಟೇಜ್ ಆದಮೇಲೆ ಅದನ್ನ ಥಿಂಕ್ ಮಾಡಿ ಇದು ಮಾಡ್ತೀವಿ ಏನು ಮಾಡಬೇಕು ಅಂತ.
ಕಣಕ್ ಯಾವ್ಯ
ಈಗ ನಾವೆಲ್ಲ ಹಾಕಿ ಕುಕ್ಕರ್ನ ಕ್ಲೋಸ್ ಮಾಡಿದ್ದೀವಿ. ಎಷ್ಟು ವಿಸಿಲ್ ಹಾಕಬೇಕು ಇನ್ನು?
ಫೋರ್ ಫೋರ್.
ಫೋರ್ ವಿಸಿಲ್ ತನಕ ವೆಯ್ಟ್ ಮಾಡಬೇಕು. ಅಲ್ಲಿ ತನಕ ಹೀಗೇನೆ ಸುಮ್ಮನೆ ನಿಂತ್ಕೊಳ್ಳೋದು, ಮಾತಾಡೋದು. ಆ ವಿ ವಿಸಿಲ್ ಆಗ್ತಾ ಉಂಟು.
Congratulation brother, congratulation.
ಕಂಗ್ರ್ಯಾಚುಲೇಷನ್.
ವಿಸಿಲ್ ಆಗ್ತಾ ಉಂಟು guys.
First whistle, first whistle, three
ಇನ್ನು ಎಷ್ಟು ವಿಸಿಲ್ ಹಾಕ್ಬೇಕು? first ವಿಸಿಲ್,
ಏನು ಮೂರು ಮೂರು
more to go.
ಮೂರು ವಿಸಿಲ್ ಹಾಕ್ಬೇಕು. ಹಾ, ಸೈಲೆಂಟ್ ಆಯ್ತು.
ಮೂರು ಮೂರಲ್ಲಿ ಸಹ ನಾವು ವಿಡಿಯೋ ಮಾಡುದಿಲ್ಲ, ಒಂದು ಮಾತ್ರ ಮಾಡುದು.
ಒಂದು ಮಾತ್ರ ಮಾಡುದು, ಒಂದು ಮಾಡಿದ್ವಿ. ಇನ್ನೊಂದು ಹೇಳ್ಬೇಕು ಫ್ರೆಂಡ್ಸ್, ನನ್ನ ಫಸ್ಟ್ ವಿಡಿಯೋಗೆ ನೀವು ತುಂಬ
ನೋಡ್ಕೊಂತಾರೆ ಅವರು.
Support ಮಾಡಿದ್ದೀರಿ, ಲೈಕ್ ಮಾಡಿ, ಸ್ಕೇಮ್ ಮಾಡಿ.
support ಮಾಡಿದ್ದೀರಾ, ಲೈಕ್ ಮಾಡಿದ್ದೀರಾ, ಸಬ್ಸ್ಕ್ರೈಬು ಮಾಡಿದ್ದೀರಾ. ನಾನು ಅಂದ್ಕೊಂಡಿರಲಿಲ್ಲ ಅಷ್ಟು ಒಳ್ಳೆ ವ್ಯೂಸ್ ಬರುತ್ತೆ ಅಂತ. ಏತು one one point five K, ಹಾಂ one point five K views ಇಲ್ಲಿ ತನಕ ಆಗಿದೆ.
One point
ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಗೈಸ್. ಮಾಡದೇ ಇದ್ದಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಓಕೆ. ಈಗ ನಾವು ಕೆಳಗಡೆ ಇಳಿಸಿದ್ದೀವಿ ಕುಕ್ಕರನ್ನು. ಆವಾಗಲೇ ಹೇಳಿದ್ವಿ ನಾಲ್ಕು ವಿಸಿಲ್ ಆಗಬೇಕಂತ, ಆದರೆ ನಾವು ಮೀಟಿಂಗ್ ಮಾಡಿ ಎಲ್ಲ ಡಿಸ್ಕಸ್ ಮಾಡಿ ನಾಲ್ಕು ಬೇಡ ಮೂರೇ ಅಂತ ಅಂದ್ಕೊಂಡು ಇವಾಗ ಮೂರು ವಿಸಿಲ್ ಆಗಿದೆ, ಕೆಳಗಡೆ ಇಳಿಸಿದ್ದೀವಿ. ಇದರದ್ದು ಪ್ರೆಷರ್ ಎಲ್ಲ ಕಮ್ಮಿ ಆದಮೇಲೆ ನಾವು ಇದಕ್ಕೆ ಶಿಫ್ಟ್ ಮಾಡ್ತೇವೆ. ಇದು ಮಡಿಕೆ, ಮಡಿಕೆಯಲ್ಲಿ ಅಡುಗೆ ಮಾಡೋದು ಇವತ್ತು ನಾವು Mutton ಸುಕ್ಕವನ್ನು. ಇದೇ ನಮ್ಮ ಮಡಿಕೆ ಇವತ್ತಿನದ್ದು. ಬನ್ನಿ, ಅದೆಲ್ಲ ಖಾಲಿ ಖಾಲಿ ಆದಮೇಲೆ, ಪ್ರೆಷರ್ ಕಮ್ಮಿ ಆದಮೇಲೆ ಇದಕ್ಕೆ ಹಾಕ್ತೇವೆ. ಹಾಂ, ಹಾಕ್ ಹಾಕ್, ದೂರ ನಿಂತ್ಕೊಂಡು ಹಾಕ್ತಾ ಇದ್ದಾರೆ.
ಪಾಡ್ಬೇಕು.
ಅವಾಗಲೇ ಒಂದ್ಸತಿ ಇವ್ರಿಗೆ ಬಿಸಿ ಬಿಸಿ ತುಪ್ಪ ಆಯಿತು
ಇದು ಜಾಸ್ತಿ ಹಣ್ಣು ಅಂದ್ಯಾ?
ಏನು ಜಾಸ್ತಿ ಉಂಟು?
ಕಪ್ಪ ಹಣ್ಣು.
ಬ್ರೋ, ಕಪ್ಪಾಗಿತ್ತಂತ. ಇವಾಗ ನಾವು ಮಡಿಕೆಗೆ ಶಿಫ್ಟ್ ಮಾಡ್ತಾ ಇದ್ದೇವೆ ಕುಕ್ಕರಿಂದ ಪೀಸನ್ನೆಲ್ಲ.
ಇದಕ್ಕೆ ಒಂತೆ ನೀರು ಪಾಡ್ಕನ ಒಂದೇ ಯಾವ ಬುಡ್ಚದ ಒಂದೇ ಟೈಗೆ ಎಪ್ಪುದ.
ಇದು ನಮ್ಮ ರೆಸಿಪಿಯನ್ನು ಯಾರು ಮನೆಯಲ್ಲಿ ಟ್ರೈ ಮಾಡ್ಲಿಕ್ಕೆ ಹೋಗಬೇಡಿ. ನಾವು ತಿಂದು ಹೇಳಿದ ಮೇಲೆ ಬೇಕಿದ್ರೆ ಟ್ರೈ ಮಾಡಿ, ಹೇಗಿರ್ತದಂತ ನಾವು ಹೇಳ್ತೇವೆ. ಇವಾಗ ನೋಡಲಿಕ್ಕೆಲ್ಲ ಚೆನ್ನಾಗಿದೆ, ಟೇಸ್ಟ್ ಆಮೇಲೆ ನೋಡೋಣ.
ಯಾನ್ ತುಂಬೆ ಪಾಡ್ದೊಟ್ಟಿ ಪಾಡ್ದುಡ್ಲೆ ಬ್ರೈಸನೆ.
ಪಾಡ ಪಾಡು ಮಲ್ಲ.
ಅದೆಂತ ಅಶು?
ಗರಂ ಮಸಾಲ, ಗರಂ ಮಸಾಲ ಬಾನ್ ಗಬಾನ್ ಬಾನ್ ಗರಂ ಮಸಾಲ ಅರ್ಧ ಪ್ಯಾಕೆಟ್, ಹತ್ತು ರೂಪಾಯಿ, ಹತ್ತು ರೂಪಾಯಿ.
ಗರಂ ಮಸಾಲ ಹಾಕ್ತಾ ಇದ್ದೇವೆ. ಬೋನದು ಅರ್ಧ ಪ್ಯಾಕೆಟ್ ಗರಂ ಮಸಾಲ.
ಮುಂಚೆ ಸಹ ಹಾಕಿದ್ದೇವೆ, ಇದೆಲ್ಲ ಹಾಕಿದ್ದೇವೆ,
ಮುಂಚೆ ಮುಂಚೆ ಸಹ ಹಾಕಿದೆ, ಮೊದಲು ಹಾಕಿದ್ವಾ?
ಗರಂ ಮಸಾಲ, ಗರಂ ಮಸಾಲ ಚಕ್ಕೆ ಎಲ್ಲ ಹಾಕಿ,
ಇದು ಇದೆಲ್ಲ ಇದೆಲ್ಲ
ಗರಂ ಮಸಾಲೆ ಚಕ್ಕೆ ಲವಂಗ
ಚಕ್ಕೆ
ಆ ಚಕ್ಕೆ ಎಲ್ಲ
ಚಕ್ಕೆ
ಎಲ್ಲ ಹಾಕಿ.
ಹಾಕಿದ್ದೇವೆ.
ಹಾಕಿದ್ದೇವೆ. ಇದು ಅಡಿಷ್ನಲ್
ಈಗ ಮಸಾಲ ಹಾಕಿರೋದು ಅಡಿಷ್ನಲ್ಗೆ.
ಇದು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಬರಲಿಲ್ಲ, ಅದಕ್ಕೋಸ್ಕರ.
ಅಡಿಷ್ನಲ್ ಫಾರ್ ಟೇಸ್ಟ್.
ಈಗ ನಮ್ಮದು ಆಲ್ಮೋಸ್ಟ್ ರೆಡಿ ಆಗ್ತಾ ಬಂತು, ಇನ್ನು ಸ್ವಲ್ಪ ಇದೆ.
Bro, ಒಂಜಿ ಶಾರ್ಟ್ಲ ಮಲ್ಪುಂಡ ಕೈಯ
ಈಗ ಸಂದೀಪ್ ಅವರ ಮನೆಗೆ ಹೋಗಿ ರೈಸ್ ತರ್ಲಿಕ್ಕೆ ಹೋಗ್ತಾ ಇದ್ದೇನೆ. ಅನ್ನ ಎಲ್ಲ ಅವ್ರ ಮನೇಲಿ ರೆಡಿ ಮಾಡಿದ್ದಾರೆ, ನಾವಿಲ್ಲಿ ರೆಡಿ ಮಾಡಲಿಲ್ಲ. ಈಗ ಅವನು ಗಾಡಿ ತಗೊಂಡು ಹೋಗಿ ರೈಸ್ ತಗೊಂಡು ಬರ್ತಾನೆ.
ಪಾಸ್ವರ್ಡ್ ಏನಲ್ಲ.
ಎರಡು ವಾಪಸ್ ಚಿಲ್ಲಿ ಹಾಕಿದ್ವಿ.
ನೋಡಿ ಎಷ್ಟು ದಪ್ಪಾಗಿದೆ.
ಹಾಂ, ಗ್ರೇವಿ ಥಿಕ್ನೆಸ್ ಬಂದಿದೆ ನಮ್ಗೆ ಇವಾಗ, ಸುಕ್ಕ ಥರ ಆಯಿತು. ನಾವು ಮಾಡಬೇಕಂತ ಅಂದ್ಕೊಂಡಿರೋದು ಇದನ್ನೇ. ಇವತ್ತಿನ ಅಡುಗೆ ಎಲ್ಲ ಮುಗೀತು ನಮ್ಮದು, ಗ್ರೇವಿ ಎಲ್ಲ ರೆಡಿಯಾಗಿದೆ. ಇವಾಗ ಈಗ ಈಗ ನಮ್ಮ ಸಂದೀಪ್ ರೈಸ್ ತೊಗೊಂಡು ಬಂದಿದ್ದಾನೆ. ರೈಸ್ ತೋರಿಸು. ವೈಟ್ ರೈಸ್ ತಂದಿದ್ದೇವೆ. ಇವಾಗ ನಾವು ಊಟ ಮಾಡಿ ಟೇಸ್ಟ್ ಎಲ್ಲ ಹೇಗಿರುತ್ತೆ ಅಂತ ನೋಡಿ ಹೇಳ್ತೇವೆ. ನಮ್ಮದು ಅಡುಗೆ ಎಲ್ಲ ರೆಡಿಯಾಗಿದೆ. ಇವಾಗ ಟೇಸ್ಟ್ ಮಾಡೋಕ್ಕೆ ಕುತ್ಕೊಂಡಿದ್ದೀವಿ, ನೋಡೋಣ ಹೇಗಿರುತ್ತೆ ಟೇಸ್ಟ್ ಅಂತ.
ಫ್ರೆಂಡ್ಸ್
ಇವನು ತರಕಾರಿ ಊಟ ಮಾಡ್ತಾನೆ, ಅವನಿಗೋಸ್ಕರ ಹೊರಗಡೆಯಿಂದ ಆರ್ಡರ್ ಮಾಡಿದ್ವಿ.
ರವಿ ಬಡಿಸ್ತೀಯಾ? ಬಡಿಸ್ತೀಯಾ?
White rice, mutton, ನಾವು ಸ್ಟಾರ್ಟ್ ಮಾಡಿ ಹೇಳ್ತೀವಿ, ನೀವು ಮನೆಯಲ್ಲಿ ಮಾಡಬೇಕಾ ಬೇಡವಾ ಅಂತ, ಹೇಗಾಗಿದೆ ಟೇಸ್ಟ್ ಅಂತ. ಓಕೆ ಸಂದೀಪ, ಊಟ ಹೇಗೆ ಉಂಟು?
ಸೂಪರ್.
ಸೂಪರ್ ಆಗಿದೆ.
ದಿನ ಬರ್ತದೆ.
ಆದರೆ ನಾವು ಮಾಡಿದ್ದು ಬೇರೆನೆ, ಅವ್ನು ತಿಂತಾ ಇರೋದು ಬೇರೆನೆ. ಆಶು, ಹೇಗುಂಟು?
Very good, very good.
Very good. Ravi?
ಚೆನ್ನಾಗಿದೆ, ಚೆನ್ನಾಗಿದೆ.
ಹಾಯ್ ಗೈಸ್, ನಮ್ಮದು ಊಟ ಎಲ್ಲ ಮಾಡಿ ಆಯಿತು. ತುಂಬ ಚೆನ್ನಾಗಿತ್ತು, ಟೇಸ್ಟ್ ಎಲ್ಲ ಒಳ್ಳೆ ಇತ್ತು. ನಾವು ಮೂರು ಜನನೂ ಲೈಕ್ ಮಾಡಿದ್ವಿ. ನಮ್ಮದು ರೆಸಿಪಿ ನಾವು ಫಸ್ಟ್ ಟೈಮ್ ಟ್ರೈ ಮಾಡಿರೋದು, ಹಾಗಾಗಿ ಎಲ್ಲ ಕ್ವಾಂಟಿಟಿ ಎಲ್ಲ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲಿಲ್ಲ. ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬು ಮತ್ತು ನಿಮ್ಮ ಫ್ರೆಂಡ್ಸ್ ಅವರಿಗೆ ಶೇರ್, ಕಮೆಂಟ್ ಎಲ್ಲ ಮಾಡಿ ಫ್ರೆಂಡ್ಸ್. Thank you.